Hello foodies, welcome to guys kitchen. ಇವತ್ತು ಮತ್ತೊಂದು lunch box recipe Mangalore buns ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನೊಮ್ಮೆ ಟ್ರೈ ಮಾಡಿ ನೋಡಿ. ಮಾಡೋದು ಕೂಡ ತುಂಬ ಸುಲಭ, ಹಾಗೆ ಟೇಸ್ಟು ಸಹ ಅದ್ಭುತವಾಗಿರುತ್ತೆ. ಇದು ಮಾಡೋದಕ್ಕೆ ಕೆಲವೊಂದು ಟಿಪ್ಸು ಹಾಗೆ ಟ್ರಿಕ್ಸ್ ಇರುತ್ತೆ, ಅದನ್ನು ಯೂಸ್ ಮಾಡಿ ಪರ್ಫೆಕ್ಟಾಗಿ ಬರುತ್ತೆ. ಫಸ್ಟ್ ಟೈಮ್ ಮಾಡಿದ್ರೂ ಎಲ್ಲೂ ಕೆಡೋದಿಲ್ಲ. ಬನ್ನಿ ಮಾಡೋ ವಿಧಾನ ಹೇಗಂತ ನೋಡ್ಕೊಳ್ಳೋಣ. ಮೊದಲನೇದಾಗಿ ಒಂದು ಬಾಳೆಹಣ್ಣು ತೊಗೊಂಡಿದ್ದೀನಿ. ಚೆನ್ನಾಗಿ ಹಣ್ಣಾಗಿರಬೇಕು, ಆ ಥರದ್ದು ಬಾಳೆಹಣ್ಣನ್ನು ತೊಗೊಳ್ಳಿ. ಇದನ್ನೀಗ ಬಿಡಿಸ್ಬಿಟ್ಟು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು ಸ್ಪೂನಷ್ಟು ಸಕ್ಕರೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊಂಡು ಇದನ್ನೀಗ ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ಳೋಣ. ಎಲ್ಲೂ ಸಹ ಉಂಡೆಗಳಿರಬಾರ್ದು, ಆ ರೀತಿ ಇದನ್ನು ಚೆನ್ನಾಗಿ ನೀವು ಮ್ಯಾಶರಿಂದ ಮಾಡ್ಕೊಂಡ್ರೆ ಆಯಿತು, ಅಥವಾ ಕೈಯಿಂದನೂ ಸಹ ನೀಟಾಗಿ ಕಿವುಚ್ಕೊಂಡ್ಬಿಡ್ಬೋದು. ಈ ರೀತಿ ಒಮ್ಮೆ ಮಿಕ್ಸ್ ಆಗಬೇಕು, ಸಕ್ಕರೆ ಎಲ್ಲ ಕರಗಬೇಕು, ಆ ರೀತಿ ನೋಡ್ಕೊಳ್ಳಿ. ಮಾಡ್ತಾ ಒಂದು ಎರಡು ನಿಮಿಷದಲ್ಲಿ ಇದು ನೀಟಾಗಿ ಎಲ್ಲ ಮೆಲ್ಟ್ ಆಗಿಬಿಡುತ್ತೆ ಸಕ್ಕರೆಯೂ ಸಹ. ಇಷ್ಟಾದಮೇಲೆ ಇದಕ್ಕೆ ನಾವು ಯಾವ ಕಪ್ ಅಳತೆನಲ್ಲಿ ಹಿಟ್ಟನ್ನು ತೊಗೊಳ್ತೀವಿ ನೋಡಿ, ಅದೇ ಕಪ್ ಅಳತೆನಲ್ಲಿ ಒಂದು ಕಾಲು ಕಪ್ಪಷ್ಟು ಮೊಸರನ್ನು ಸೇರಿಸ್ಕೊತಾ ಇದ್ದೀನಿ. ಇದು ನಾರ್ಮಲ್ ಮೊಸರೇ, ಸ್ವೀಟ್ ಮೊಸರೇ, ಹುಳಿ ಮೊಸರು ಅಂತ ಏನು ಬೇಕಾಗಿಲ್ಲ.
ಇದ್ರ ಜೊತೆಗೇ ಒಂದು ಕಾಲು ಸ್ಪೂನಷ್ಟು ಬೇಕಿಂಗ್ ಸೋಡಾ ಅಥವಾ ಅಡುಗೆ ಸೋಡಾ ಏನು ಬೇಕಾದರೂ ಕರಿಬೋದು, ಅದನ್ನು ಸಹ ಸೇರಿಸ್ಕೋಬೇಕಾಗತ್ತೆ. ಈ ಕೈಯಿಂದ ಇದನ್ನೆಲ್ಲ ನೀಟಾಗಿ ಹೊಂದ್ಕೊಳ್ಳೋ ಥರ ನೋಡ್ಕೋಬೇಕಾಗತ್ತೆ. ಎಲ್ಲೂ ಸಹ ಬಾಳೆಹಣ್ಣು ಗಂಟು ಗಂಟಾಗಿ ಉಳಿಬಾರ್ದು, ನೀಟಾಗಿ ಹೊಂದ್ಕೋಬೇಕು. ಮೊಸರು, ಬಾಳೆಹಣ್ಣು, ಹಾಕಿರೋ ಸಕ್ಕರೆ ಎಲ್ಲನೂ ಸಹ ಈ ರೀತಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೀಗ ಮೈದಾ ಹಿಟ್ಟನ್ನು ಸೇರಿಸ್ಕೊಳ್ತಾ ಹೋಗೋಣ. ಇದಕ್ಕೆ ನೀರೇನು ಹಾಕೋ ಅಗತ್ಯ ಬೇಕಾಗಿರಲ್ಲ, ಹಾಗಾಗಿ ನೋಡ್ಕೊ ನೋಡಿಕೊಂಡು ನೀವು ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನ ಸೇರಿಸ್ಕೊತಾ ಇದನ್ನು ಕಲಿಸ್ಕೋಬೇಕಾಗತ್ತೆ. ಫಸ್ಟ್ ಒಂದು ಬೌಲ್ ಹಾಕ್ಕೊಂಡಿದ್ದೆ, ನಂತರ ನಾನು ಒಂದು ಅರ್ಧ ಬೌಲಷ್ಟು ಸೇರಿಸ್ಕೊತಾ ಇದ್ದೀನಿ. ಈಗ ಇನ್ನೂ ಇನ್ನೂ ಒಂದು ಅರ್ಧ ಬೌಲು, ಅಂದರೆ ಟೋಟಲ್ ನಾನಿಲ್ಲಿ ಎರಡು ಕಾಲು ಬೌಲಷ್ಟು ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ. ಇದರ ಜೊತೆಗೆ ನೀಟಾಗಿ ಚಪಾತಿ ಹಿಟ್ಟಿನ ಹದಕ್ಕೆ ಬರಬೇಕು, ಆ ರೀತಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಮಿಕ್ಸ್ ಮಾಡ್ತಾ ಮಾಡ್ತಾ ನಿಮ್ಗೆ ಗೊತ್ತಾಗ್ಬಿಡುತ್ತೆ, ಈ ಹದಕ್ಕಿದ್ರೆ ಸಾಕಾಗತ್ತೆ. ಈಗ ಇದಕ್ಕಿನ್ನೂ ಎರಡು ಇಂಗ್ರೀಡಿಯೆಂಟ್ನ ಸೇರಿಸ್ಕೊಬೇಕು. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಇದನ್ನು ಸಹ ಸೇರಿಸ್ಕೊಂಬಿಡೋಣ. ಇದು ಹಿಟ್ಟು ಕಲ್ಸೋಕೆ ಮುಂಚೆನೂ ಸೇರಿಸ್ಕೊಬೋದು, ಏನಿಲ್ಲ. ಈಗ ಕೊನೆಯದಾಗಿ ಎಣ್ಣೆಯನ್ನು ಸಹ ಹಾಕ್ಬಿಟ್ಟು ನೀಟಾಗಿ ಇದನ್ನು ಮಿದ್ಕೋಬೇಕಾಗತ್ತೆ. ಈಗ ರೆಡಿ ಆಯಿತು, ಎಣ್ಣೆಲಿ ಕರಿಬೇಕು ಅಂತ ಅಂದ್ಕೊಂಬೇಡಿ, ಇಷ್ಟಕ್ಕೆ ನಿಂತಿಲ್ಲ, ಅದಕ್ಕೆ ಫುಲ್ ವಿಡಿಯೋ ನೋಡಿ. ಇದನ್ನು ಓವರ್ ನೈಟು ಫರ್ಮೆಂಟೇಷನ್ ಆಗೋದಕ್ಕೆ ಬಿಡಬೇಕಾಗಿರತ್ತೆ. ಈ ರೀತಿ ಚೆನ್ನಾಗಿ ಮಿದ್ಬಿಟ್ಟು ಇದಕ್ಕೊಂದು ಮುಚ್ಚಳ ಮುಚ್ಚಿಬಿಟ್ಟು ಓವರ್ ನೈಟು ಬಿಡಬೇಕಾಗತ್ತೆ. ಸುಮಾರು ಒಂದು ಏಯ್ಟ್ ಅವರ್ಸ್ ಬಿಟ್ಟರೆ ಸಾಕಾಗತ್ತೆ. ನೋಡಿ, ಈಗ ನಾನು ಲಿಡ್ನ ಕ್ಲೋಸ್ ಮಾಡಿ ನೆಕ್ಸ್ಟ್ ಡೇ ಮಾರ್ನಿಂಗ್ ಇದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಚೆನ್ನಾಗಿದು ನೆನ್ಕೊಂಡಿದೆ, ಈ ರೀತಿ ಬರಬೇಕು. ಈಗ ಇದನ್ನು ಮತ್ತೊಮ್ಮೆ ಚೆನ್ನಾಗಿ ಮಿದ್ಕೋಬೇಕಾಗತ್ತೆ ಕೈಯಿಂದನೇ. ಹಾಗೆ ಇದಾದ ನಂತರ ನಾನು ಒಂದು ಮಣೆ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಡಸ್ಟಿಂಗ್ ಅಂತ ಗೋಧಿ ಹಿಟ್ಟು ಅಥವಾ ಮೈದಾ ಹಿಟ್ಟು ಯಾವುದನ್ನು ಬೇಕಾದರೂ ನೀವು ಬಳಸ್ಕೊಬೋದು. ಈಗ ನಾವು ರೆಡಿ ಮಾಡಿಟ್ಟಿರ್ತಕ್ಕಂಥ ಮಿಶ್ರಣ ಏನಿದೆ ನೋಡಿ, ಅದನ್ನು ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡಿಕೊಂಡು ಚಪಾತಿಗೆ ಎಷ್ಟು ತೊಗೋತೀವಿ ನೋಡಿ ಅಷ್ಟೇ ತೊಗೋಬೇಕಾಗತ್ತೆ. ಸ್ವಲ್ಪ ದಪ್ಪನಾಗಿ ಇದನ್ನು ಲಟ್ಟಿಸ್ಕೋಬೇಕಾಗತ್ತೆ. ಈ ರೀತಿ ಲಟ್ಟಿಸ್ಕೊಂಡು ಎಣ್ಣೆ ಆಲ್ರೆಡಿ ನಾನು ಕಾಯ್ಲಿಕ್ಕೆ ಇಟ್ಟಿದ್ದೆ. ನೆನಪಿರಲಿ, ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ದಪ್ಪ ಇರೋದ್ರಿಂದ ಒಳಗಡೆ ಲೇಯರ್ ಎಲ್ಲನೂ ಚೆನ್ನಾಗಿ ಬೇಯಬೇಕಾಗತ್ತೆ. ಈ ರೀತಿ ಮೇಲಿಂದ ಸೈಡಿಂದ ಬರ್ತಕ್ಕಂಥ ಎಣ್ಣೆನ ಪೂರಿ ಮೇಲೆ ಹಾಕ್ತಾ ಹೋದಂಗು ಅದು ಉಬ್ಕೊಳ್ತಾ ಬರತ್ತೆ. ಹಾಗೆ ಇದು ಕೊನೆವರೆಗೂ ನೋಡಿ, ವಿಡಿಯೋ ಯಾವ ರೀತಿ ಬರಬೇಕು ಇದು ಒಂದು ಬನ್ಸ್ ಅಂತ ನಾನು ನಿಮಗೆ ತೋರಿಸ್ತೀನಿ. ಈ ರೀತಿ ಉಬ್ಕೊಂಡಾದ್ಮೇಲೆ ಮತ್ತೊಂದು ಕಡೆನೂ ತಿರುಗಿಸ್ಕೊಂಡು ಅದನ್ನು ಚೆನ್ನಾಗಿ ಒಂಬಣ್ಣ ಬರಬೇಕು, ಚೆನ್ನಾಗಿ ಒಂದು ರೀತಿ ಬ್ರೌನ್ ಕಲರ್ ಬರಬೇಕು. ಆ ರೀತಿ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಬೆಂದಾದ ಮೇಲೆ ಇದನ್ನು ತೆಕ್ಕೋಬೇಕಾಗತ್ತೆ. ಹರಿಬರಿನಲ್ಲಿ ಬೇಯಿಸಬೇಡಿ, ಹಾಗೆ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಬೇಯಿಸ್ಕೋಬೇಕು, ಅದನ್ನು ನೆನ್ಪಿಟ್ಕೊಂಡಿರಿ. ನೋಡಿ, ಓಪನ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಬರಬೇಕು ಬನ್ಸ್ ಅಂತ. ಈ ರೀತಿ ಬಂತಂದರೆ ಪರ್ಫೆಕ್ಟಾಗಿದೆ ಅಂತ ಅರ್ಥ. ಇಲ್ಲ ಪೂರಿ ಥರ ಒಳಗಡೆ ಲೇಯರ್ ಹಂಗೆ ಉಳ್ಕೊಂತಂದರೆ ಬನ್ಸು ಪರ್ಫೆಕ್ಟಾಗಿಲ್ಲ ಅಂತ ಅರ್ಥ ಆಗತ್ತೆ. ನೋಡಿ, ಈ ರೀತಿ ಗೂಡು ಗೂಡಾಗಿ ಬರಬೇಕು ಒಳಗಡೆ. ಈ ರೀತಿ ಬಂದರೆ ಮಂಗಳೂರು ಬನ್ಸು ಪರ್ಫೆಕ್ಟ್ ಇದೆ ಅಂತ ಅರ್ಥ. ನೀವು ಕೂಡ ಟ್ರೈ ಮಾಡಿ. ಟ್ರೈ ಮಾಡಿ ಆದಮೇಲೆ ರೆಸಿಪಿ ಹೇಗಾಗಿತ್ತು ಅನ್ನೋದು ಕಮೆಂಟ್ ಮಾಡೋದು ಮರಿಬೇಡಿ. Thanks for watching.